ನಿಮಿಷ ಇಲ್ಲಿ ನೋಡ್ರಿ ಯಾರ್ರಿ ಅವ್ರು ಎಲ್ಲಿಂದ ಎಂತಿಗಿರಿ ಬರ್ಬೇಕಿತ್ತು ಅವ್ರ ಹಸುರಿಂದ ತಮಿಳ್ನಾಡು ಗಡಿಯಿಂದ ಕತ್ಕೊಬೇಕನ್ಗೆದರಿಕೆ ಕೊಡ್ತೀರಾ ಅಂದ್ರೆ ಎಷ್ಟು ಮಟ್ಟಿಗೆ ದಬ್ಬಾಳಿಕೆ ಮಾಡ್ತೀರಾ ನಿಮ್ಮ ದಬ್ಬಾಳಿಕೆ ನಿಮ್ಮ ಪುಂಡತನ ಇವೆಲ್ಲ ಇಲ್ಲಿ ನಡೆಯಲ್ಲ ಇದು ಕರ್ನಾಟಕ ಕನ್ನಡಿಗನೇ ಸಾರ್ವಭೌಮ ಯಾರು ಅಂತ ಗೊತ್ತಿಲ್ಲ ನನಗೆ ಸೋಷಿಯಲ್ ಮೀಡಿಯಾದಲ್ಲೇ ಕಾಂಟ್ಯಾಕ್ಟ್ ಮಾಡಿ ತರಾ ತೊಂದರೆ ಆಗ್ತಿದೆ ನಮ್ದು ಕರ್ನಾಟಕ ರಕ್ಷಣೆ ಇಪ್ಪತ್ತೈದು ವರ್ಷದಿಂದ ಈ ರೀತಿ ದಬ್ಬಾಳಿಕೆ ಎಲ್ಲ ತೋರಿಸ್ಬಿಟ್ಟೆ ನಾವ್ ಇಲ್ಲಿವರೆಗೂ ಬಂದಿರೋದು ನೀವ್ ಯಾರನ್ನ ರೌಡಿಗಳು ಅಂತ ಕರ್ಸಿರಲ್ಲ ಅಂತ ಅಂತ ನೂರಾರು ಜನರನ್ನ ಇವತ್ತು ನಾವು ರಾಜ್ಯದಿಂದ ಓಡಿಸಿದೀವಿ ನಾವಂತ ರೌಡಿ ಸಂಘಗಳನ್ನೆಲ್ಲ ನೋಡ್ಕೊಂಡೆ ಇಲ್ಲಿವರೆಗೂ ಬಂದಿರೋದು ನಮ್ಗದ್ ಬೇಡ ನಮಗೂ ರೌಡಿ ಮಾಡೋದಕ್ಕೆ ಬರುತ್ತೆ ಇದನ್ನ ತೆಗೆದು ನಾವು ನಿಂತ್ಕೋತು ಅಂದ್ರೆ ನಾವು ಏನ್ ಮಾಡೋದಕ್ಕೂ ಹೆಸರಲ್ಲ ಇದು ಯಾಕೊಂಡು ಇವತ್ತು ನಿಮಗೆ ಓಡಾಡ್ಕೊಂಡಿದೀವಿ ಅಂದ್ರೆ ನಾಡು ನುಡಿಗೋಸ್ಕರ ನಮ್ಮ ಹೋರಾಟಗಾರರ ಮೇಲೆ ಹೇಳದ್ ಕೇಳ್ರಿ ಇಲ್ಲಿ ನಮ್ಮ ಹೋರಾಟಗಾರರ ಮೇಲೋ ಹತ್ತ ಕೇಸ್ ಹದಿನೈದು ಹದಿನೈದು ಕೇಸ್ ಇದೆ ಒಬ್ಬೊಬ್ಬರ ಮೇಲೆ ಯಾವ್ದೋ ರೌಡಿ ಮಾಡಿ ಹಾಕ್ಸ್ಕೊದಲ್ಲ ಎಲ್ಲ ಈ ನಾಡು ನುಡಿಗೋಸ್ಕರ ನಾವು ಹಾಕ್ಸ್ಕೊಂಡಿರೋದು ನಮಗೂ ಜೈಸಿ ಇದೆಲ್ಲ ನಮಗೇನು ಹೊಸದಲ್ಲ ಅವ್ರಿಂದ ನೀವು ಜೇಸಿ ಕರಿತೀರಂತೆ ಬನ್ನಿ ಅವ್ರನ್ನ ನೋಡ್ಕೋಬ್ರಣ ಇವ್ರನ್ನ ಬರೋಣ ಅಂತ ಯಾರೋ ಜೇಸಿ ಇದಾರೆ ಅಂತಲ್ಲ

ನಿಂಗೆ ಇಷ್ಟ ಆಯ್ತಾ ಹೋಗು ಇಲ್ವಾ ನಾನು ಬರಲ್ಲ ಇಲ್ವಾ ನಾನು ಬರಲ್ಲ ಫೋರ್ಸ್ ಮಾಡಿದ್ರ ಫೋರ್ಸ್ ಫುಲ್ ಎಲ್ಲ ನಾನು ಬರಲ್ಲ ಮಗ ಬಿಟ್ಬಿಡು ಆಗೋಯ್ತಿತ್ತು ಅದ್ ಯಾರ ಅವ್ರ ಹೊಸೂರಿಂದ ಇಂತಿಗ್ರಿ ಬರ್ಬೇಕಿಲ್ಗೆ ಗಡಿ ದಾಟ್ಕೊಂಡು ತಮಿಳುನಾಡಿಂದ ಕರ್ನಾಟಕ ಕಸಿ ಕನ್ನಡಿದ್ರ ಮೇಲೆ ನೀವು ದಬ್ಬಾಳಿಕೆ ಮಾಡ್ತೀರಿ ಅನ್ರಿ ನಿಮ್ಮ ದಬಾಳಿಕೆ ನಿಮ್ಮ ಪುಂಡತನ ಇವೆಲ್ಲ ಇಲ್ಲಿ ನಡೆಯಲ್ಲ ಇದು ಕರ್ನಾಟಕ ಇಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ದಬ್ಬಾಳಿಕೆ ಮಾಡೋರು ಎಲ್ಲಾರು ನಿನ್ನೆನೆ ಬರ್ಬೇಕಿತ್ತು ನಿನ್ನೆನೆ ಬರ್ಬೇಕಿತ್ತು ನಾನು ಊರಲ್ಲಿದ್ದೆ

ಕರ್ಸಿ ಇವಾಗ ಯಾರ ಬರ್ತಾರ ನೋಡ್ತೀನಿ ಕರ್ಸಿ ಯಾರು ಇಲ್ದಿರೋ ಟೈಮಲ್ಲಿ ಇಂದ ಬಂದು ಹುಡ್ಗರ್ ಹತ್ರ ಮಾತಾಡೋದಲ್ಲ ಅಮಾಯಕರು ಸಿಕ್ಕೋದ್ರು ಅಂದ್ಬಿಟ್ಟು ಅಮಾಯಕ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡೋದಲ್ಲ ನಿಮ್ಮವರು ಯಾರು ಕರ್ಸೋದಲ್ಲ ಒಂದು ಪ್ರಾಬ್ಲಮ್ ಇವಾಗ ಸಾಲ್ವ್ ಮಾಡ್ಬೋದು ಅವ್ರಸ ಅವ್ರು ನೋಡ್ಕೊಳ್ತೀನಿ ನನ್ಸ ನಾಡ್ ಅದನ್ನೇ ಹೇಳ್ತೀನಿ ಎರಡ್ ದಿನ ಮುಂದ್ರೆ ಹೇಳಿದ್ ಅಷ್ಟೇ ಆ ಪ್ರಾಬ್ಲಮ್ ಸಾಲ್ವ್ ಮ್ಯಾನೇಜರ್ ಬಂದ್ರು ಮಾತಾಡೋದು ಮತ್ತೆ ಪ್ರಾಬ್ಲಮ್ ಏನ್ ಮಾಡಿದ್ರು ಮಾತ್ರ ಏನ್ ಪೈಟ್ ಮಾಡ್ಬೇಕು ನಿಂಗೆ ಅವ್ರು ಹೇಳಿದ್ದು ನಾನು ಕರ್ಕೊಂಡು ಬರ್ತೀನಿ ಅಂದ್ರೆ ನೀವು ಪ್ರಾಬ್ಲಮ್ ಮಾಡ್ಬೇಕಲ್ಲ ಇತ್ತು ಅಂದ್ರೆ ನಾವು ನಾವು ನಿಂತ್ಕೊಂತೀವಿ ಬೇಡ ಕೇಳ್ತೀವಿ ಅಂತ ಅರ್ಥ ಮಾಡ್ಕೊಳ್ಳಿ ದಬ್ಬಾಳಿಕೆ ಮಾಡೋದು ಕಮ್ನಳ್ಳಿ ಎಲ್ಲಿರೋದ್ರಿ ಕರ್ನಾಟಕದಲ್ಲಿ ಐತಾನೆ ಬೆಂಗ್ಳೂರು ಐತಾನೆ ಬೆಂಗಳೂರಲ್ಲಿ ಇಟ್ಕೊಂಡು ನೀವು ನೀನ್ ತಮಿಳು ತೆಲುಗು ಕಲ್ತ್ಕೊಂಡ್ರಿ ನಾವ್ ಯಾತ್ರಿ ಕಲಿಯು ಯಾತ್ರಿ ತಮಿಳು ತೆಲುಗು ನಾವ್ ಕಲಿಬೇಕು ನಮ್ಮ ರಾಜ್ಯದಲ್ಲಿ ಇಟ್ಕೊಂಡು ಅಲ್ಲ ರೀತು ಅಂದ್ರೆ ನೀವ್ ಕಲ್ತ್ಕೊಂಡ್ರಿ ಕನ್ನಡ ಅವಶ್ಯಕತೆ ಇಲ್ಲ ಸೊಮ್ಮೆ ನನ್ನ ರಾಜ್ಯದಲ್ಲಿ ನಾನು ಇದೀನಿ ತಮಿಳುನಾಡುಗ್ ಬಂತ ನಾನು ಅಲ್ಲಿ ಹೇಳಿ ತಮಿಳ್ ಕಲಿಯಪ್ಪ ನೇಟಿವ್ ಲ್ಯಾಂಗ್ವೇಜ್ ಅಂತ ನಾನು ಕಲಿತೀವಿ ನಾನು ಅದನ್ನ ರೆಸ್ಪೆಕ್ಟ್ ಮಾಡ್ತೀನಿ ನಾನು ಕಲಿತೀವಿ ಅದೇ ರೀತಿ ನೀವು ತಮಿಳ್ನಾಡಿನಿಂದ ಬಂದ ಬಂದ್ಮೇಲೆ ಇಲ್ಲಿರೋ ನೇಟಿವ್ ಲ್ಯಾಂಗ್ವೇಜ್ ಕನ್ನಡನ ನೀವು ಕಲಿಬೇಕು ಅದು ನಿಮ್ಮ ರೈಟ್ಸ್ ಅದು ನಿಮ್ಮ ಡ್ಯೂಟಿ ಅದು ಅದನ್ನ ಬಿಟ್ಟು ಅವನ ಕಲ್ಪ ಅನ್ನೋದು ಯಾರೋ ಒಪ್ಪು ಕರ್ತಿ ರೌಡಿ ಮಾಡೋದು ಗೂಂಡಾಗಿರಿ ಮಾಡೋದು ಇದೆಲ್ಲ ಇಲ್ಲಿ ನಡೆಯಲ್ಲ ಎರಡು ಮಾಡಿ ಸ್ಟೇಷನ್ ಫೋನ್ ಮಾಡಿ ಫೋನ್ ಮಾಡಿ ಕರೆಸಿ ಮೇಲೆ ಎಫ್ಐಆರ್ ಹಾಕಿ ಒಳಗಡೆ ಕೂರಿಸಬಹುದು ಜೀವ ಬೆದರಿಕೆ ಇಟ್ಟಿದ್ದಾರೆ ಅಂತ ಒಬ್ರು ಸ್ಟೂಡೆಂಟ್ ನೀವು ನಿಮ್ ಜೀವನ ಹಾಳು ಮಾಡೋದು ಕನ್ನಡಿಗರು ಉದ್ದೇಶ ಅಲ್ಲ ಅದು ನಮ್ಮ ಒಳ್ಳೆತನ ಯಾರ ಜೀವನ ನಾವು ಹಾಳು ಮಾಡಲ್ಲ ಬನ್ನಿ ಬುದ್ಧಿ ಕಲಿರಿ ಅಂತ ಅಷ್ಟೇನೋ ಹೇಳᱟದು ಬತ್ತಿ ಬಂದು ಕಟ್ಕೊಳ್ಳಿ ಆಯ್ತು ಏನು ಹೇಳಬೇಕು ಅಂತ ನಾನು ಪ್ರದಾರ್ ಹೇಳಕ್ಕೆ ಇಲ್ಲಿ ಇದನ್ನ ನಾರ್ಮಲ್ ಆಗಿ ಕೂತ್ಕೊಂಡು ನೀವು ಅವ್ರು ಅವರ ಮಾತಾಡ್ರೆಷ್ಟೇ ಆಗ್ತಾ ಇರಲಿಲ್ಲ ನಮ್ಮ ಅಣ್ಣ ರೌಡಿ ಅಂದ್ಬಿಟ್ಟು ಅವ್ನು ಯಾರನೋ ಇಬ್ರನ್ನ ಕರ್ಸಿದ್ರಲ್ಲ ನಾನು ನನ್ನೇ ಹೇಳಿದಲ್ಲ ಇದು ಫಸ್ಟ್ ಫಸ್ಟ್ ಟೈಮ್ ಅಲ್ಲಿ ಒಂದು ಸಲ ನಾನು ಮಾತ್ರ ಬರಬಾರದು ಒಂದು ಸಲ ನಾನು ಅದನ್ನ ಅವರು ಹೇಳ್ತಿದ್ರು ಆರಾಮ ಮಾತಾಡಿ ನಾನು ಡೈರೆಕ್ಟ್ ಆಗಿ ಮಾಡಿ ನಿಮ್ ಕೆಲ್ಸ ನೀವ್ ಮಾಡ್ಕೊಳ್ಳಿ ಅವ್ರ ಕೆಲ್ಸ ಅವ್ರು ಮಾಡ್ಕೊಂತಾರೆ ಅವ್ರನ್ನ ಕೆಣಿಕೊಂಡ್ ಬಂದಿದ್ರ ಹೌದು ಏನ್ ಮಾಡಿದ್ರು ಅನ್ಕ ಬಾ ಇಲ್ಲಿ ಬಾ ಅಲ್ಲಿ ಹುಡುಗಿ ಹೇಳೋದ್ ಅರ್ಥ ಆಯ್ತು ಇಲ್ವಾ ಅಲ್ಲ ಬಾ ಇಲ್ಲ ಬಾ ಅವ್ರ ಕೆಲ್ಸ ನಿಮ್ಗೆ ಇಷ್ಟ ಇದ್ರೆ ಹೋಗೋಪ್ಪ ಇಲ್ಲ ಅಂದ್ರೆ ನಾನ್ ಬರಲ್ಲ ಅನ್ನೋ ನಿಮ್ ಏನ್ ಕಾಲರ್ ಇಟ್ಕೊಂಡು ಹೇಳ್ಕೊಂಡು ಹೋಗ್ತಾರೆ ಯಾರಾದ್ರು ಅಲ್ಲ ನೀನು ಏನು ಪಿ ಸಿ ಓನರ್ ಏನು ಅವಾಜ್ ಹಾಕಿದ್ರು ಅಂತ ನಾನು ಇಲ್ಲದೆ ಹಿಂಗ ಏನ್ ಮಾಡ್ತೀಯ ಮಾಡ್ಕೊಂಡ್ ಅನ್ಬಿಟ್ಟು ಏನ್ ಮಾಡ್ಬೇಕು ಓನರ್ ಹತ್ರನೂ ಮಾತಾಡಿದೀನಿ ಸ್ವಾಮಿ ನಾನು ನಿಮ್ ಪಿ ಸಿ ಓನರ್ ಹತ್ರನೂ ಮಾತಾಡ್ಕೊಂಡೇ ಬಂದಿದೀನಿ

ಹೆಣ್ಣು ನೀರುಗಳು ಇರಿ ಏನಾಗಲ್ಲ ಇರಿ ನಾವು ಏನು ಅಲ್ಲೇ ಮಾಡಲ್ಲ ಈ ರೀತಿ ನಿಮ್ಮ ಗೂಂಡಾಗಿರಿ ಬಾದಾಗಿರಿ ಇದೆಲ್ಲ ನಿಮ್ಮ ರಾಜ್ಯದಲ್ಲೇ ಕೊಡಬೇಕು ನಡೆಯಲ್ಲ ನಾವು ಬಿಡಲ್ಲ ನಿಮ್ಮ ಹತ್ರ ನಿಮ್ಗೆ ಈ ಥರ ಎಲ್ಲ ಮಾಡೋದಕ್ಕೆ ಹಲೋ ಮೇಡಮ್ ನಮಸ್ತೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮೇಡಮ್ ಇಲ್ಲಿ ಹೆಣ್ಣೂರು ಪ್ರವಾಸ ಒಂದು ಪಿ ಜಿ ಇದೆ ಪಿ ಜಿಯಲ್ಲಿ ಒಬ್ಬ ನನ್ನ ಸ್ನೇಹಿತರೊಬ್ಬರು ಇಲ್ಲೇ ಪಿ ಜಿಯ ವಾಸ ಮಾಡ್ತಾ ಇದ್ದಾರೆ ಯಾರೋ ಹೊಸೂರಿಂದ ಒಂದು ಇಬ್ಬರು ಬಂದು ದಮಕಿ ಹಾಕಿದ್ರಂತೆ ನನ್ನ ಬೆಳಗ್ಗೆ ನೆನ್ನೆ ಬೆಳಗ್ಗೆ ನಾ ನೇ ಬೆಳಗ್ಗೆ ಬಂದು ದಮಕಿ ಹಾಕಿ ನಿಮ್ಗೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ನಮ್ಮ ಅಣ್ಣ ರೌಡಿ ಹಾಗೆ ಹೀಗೆ ಅಂತಾರೆ ಇಪ್ಪತ್ತು ಜನ ಇದ್ದಾರೆ ಅದು ಈಗ ಅಂತೆಲ್ಲ ಅಡ್ರೆಸ್ ಇದ್ದಾರೆ ಅದನ್ನು ಮಾತಾಡೋದು ಸ್ವಲ್ಪ ನಿಮ್ಮ ಇಲ್ಲಿ ಅವ್ರನ್ನ ಕಳಿಸ್ಕೊಬೇಕಾಗತ್ತಾ ಮೇಡಮ್ ಇಲ್ಲ ಇಲ್ಲೇ ಇದ್ದಾರೆ ಅಂದರೆ ಆ ಹುಡುಗ ಇದ್ದಾನೆ ಕರ್ಸಿದವನು ಇದ್ದಾನೆ ಅವ್ರು ಬಂದಿದ್ದವ್ರು ಇಲ್ಲ ಕರ್ಸಿದವನು ಇದ್ದಾನೆ ಹಾಂ ಕಸಿದವ್ರು ಇಲ್ಲೇ ಇದ್ದಾರೆ ಅಡ್ರೆಸ್ ಹೇಳಿ ಸ್ವಲ್ಪ ಅವ್ರಿಗೆ ಹಲೋ ಸ್ವಲ್ಪನ್ಸಿ ಅದು ಕೇಂದ್ರಕ್ಕೆ ಪತ್ರ ಬರೆಯುತ್ತೆ ಬೆಂಗಳೂರಿನ ಆಡಳಿತ ಪ್ರದೇಶ ಮಾಡ್ಕೊಳ್ಳಿ ಬೆಂಗಳೂರು ಕರ್ನಾಟಕಕ್ಕೆ ಸೇರಂಗಿಲ್ಲ ಇಲ್ಲಿ ಜಾಸ್ತಿ ನಾವುಗಳೇ ಇರೋದು ಹಾಗಾಗಿ ಕೇಂದ್ರಾಡಳಿತ ಪ್ರದೇಶ ಮಾಡ್ಕೊಳ್ಳಿ ಅಂತಾರೆ ಅವಾಗ ಹೋರಾಟ ಮಾಡಿ ಬೆಂಗಳೂರನ್ನ ಉಳಿಸ್ಕೊಂಡಿರೋದು ಇವ್ರು ಕನ್ನಡಿಗರು ಆ ಇತಿಹಾಸನ ಅವ್ರು ನಿಮ್ಗೆ ಹೇಳಿದ್ದಾರೆ ತಮಿಳು ಬ್ಯಾನರ್ಗಳನ್ನ ಹಾಕೋದು ಕರ್ನಾಟಕದಲ್ಲಿ ಯಾರು ಅಧಿಕಾರ ಕೊಟ್ಟಿದ್ದಾರೆ ಇದೇ ಕೆಲಸನ ಕನ್ನಡಿಗರು ಬಂದು ತಮಿಳುನಾಡು ಕನ್ನಡ ಬ್ಯಾನರ್ ಹಾಕೊಂಡು ನೀವು ಸಹಿಸ್ಕೊಂತೀರಾ ಹಂಗಂದ್ರೆ ನಿಮಗ್ ಸ್ವಾಭಿಮಾನ ಇದೆ ನಮಗ್ ಸ್ವಾಭಿಮಾನ ಇಲ್ವಾ ಸ್ಟೇಟ್ ಪ್ರಾಬ್ಲಮ್ ನಮಗೂ ಇಲ್ಲ ರೀ ನಾವ್ ಅಣ್ಣ ಹಾಗೆ ಬದುಕ್ತಾ ಇದೀವಿ ನೋಡಿ ಇವತ್ತು ಹೇಳ್ತೀನಿ ಕೇಳಿ ಇವತ್ತು ನಮ್ಮ ಸಂಘಟನೆಯಲ್ಲೂ ನಮ್ಮ ಸಂಘಟನೆಯಲ್ಲೂ ಹಲವಾರು ಮಂದಿ ತಮಿಳಿಗರು ಇದಾರೆ ಅವ್ರು ಬಂದು ಕನ್ನಡದ ಕೆಲಸ ಮಾಡ್ತಾ ಇದ್ದಾರೆ ಆಯ್ತಾ ನಾವ್ ಅವ್ರು ಯಾರನ್ನು ದೂಷಿಸಲ್ಲ ಬರೋಂತವ್ರನ್ನ ಬರ್ಮಾಡ್ಕೊಂತೀವಿ ಯಾರು ಹೋಗ್ರಿ ಅನ್ನಲ್ಲ ಬಂದಾಗ ನಮ್ಮವರಾಗ್ ಬದುಕಿ ಅನ್ನೋದು ನೀವು ಅದನ್ನ ಬಿಟ್ಟು ದುರಾಂಕಾರ ತೋರ್ಸೋದು ದರ್ಬಾಳಿಕೆ ಮಾಡೋದು ಅವ್ರಿಗೆ ಯಾವನು ಯಾರ್ರಿ ಅವರು ಎಲ್ಲಿಂದ ಹೆಂಗ್ ಬರ್ಬೇಕಿತ್ತು ಅವ್ರು ಹಸುರಿಂದ ತಮಿಳ್ನಾಡು ಗಡಿಯಿಂದ ಕಸ್ಕೊಂಬೇಕಾ ನೀವು ಇಲ್ಲಿಗೆ ಅವ ಕನ್ನಡಿಗನ್ಗೆ ಬೆದರಿಕೆ ನೀವು ಬಾಕ್ ಬ್ಲಾಕ್ ಅಲ್ಲಿ ಬೆದರಿಕೆ ಕೊಡ್ತೀರಾ ಅಂದ್ರೆ ಎಷ್ಟು ಮಟ್ಟಿಗೆ ದಬ್ಬಾಳಿಕೆ ಮಾಡ್ತೀರಾ ಯಾವನೊಬ್ಬ ನಾನು ಮಾತಾಡ್ತೀನಿ ಅವ್ನು ಹೊಡಿತಾನೆ ನೀನ್ ಯಾರ್ ಬೇಕು ಯಾರು ಆಪ್ಷನ್ ಕೊಡ್ತಾ ಇದ್ದೀರಾ ನೀವು ನಮಗೆ ಬಂದಿ ಇಲ್ಲಿ ಅಷ್ಟು ಮಟ್ಟಿಗೆ ನಿಮ್ಗಳ ದರ್ಪ ಹೆಚ್ಚಾಗಲಿಲ್ಲ ವಾರ್ನಿಂಗ್ ಅಂತ ಬ್ರದರ್ ನಾನು ಕೊಟ್ಟಿದ್ದವರು

ನೋವರೇ ಉಪರೇದಾರನ ಕॉल ಮಾಡಿದಕ್ಕೆ ಅಮೇಲೆ ಇವನು ಮಾತಾಡದ ಅಲ್ಲಿ ಕುತ್ಕೊಂಡಿದ್ದಾರೆ ಸಪ್ರೇಟ್ ಅಂದ ಅಪೋಸಿಟ್ ಕಟ್ ಇಲ್ಲಿಗೆ ಬಂದು ಕುತ್ಕೊ ನೀನು ಇಲ್ಲಿಗೆ ಬಾಗೋರು ನಾನು ಕತ್ತಿ ತಿರುಗsac ಆಗಲ್ಲ ಕತ್ತಿ ತಿರುಗsac ಮಾತಾಡೋವಂತ ಬ್ಯಾಕ್ ಸೈಡ್ ಕೂತಿದ್ದೀನಲ್ಲ ನನ್ನ ಬೆಟ್ಟು ಕತ್ತಿ ತಿರುಗsac ಆಗಲ್ಲ ಗುರು ನಾನು ಮುಂದೆ ಬಂದು ಕುತ್ಕೊ ನೀನು ಏನ್ರೀ ನಾನು ಯಾರ್ ಬಂದಾರನ ಕॉल ಮಾಡ್ತೀನಿ ನಿಮ್ಮ ಮುಂದೆ ಬಂದು ಕೂತ್ಕೋ ಅಮೇಲೆ ಪ್ರಾಬ್ಲಮ್ ಪ್ರಾಬ್ಲಮ್ ರೀ ಒಂದು ಪ್ರಾಬ್ಲಮ್ ನಿಷೇಷ ಹೇಳ್ತೀನಿ ಒಬ್ಬ ಅಮಾಯಕ ನಾವು ಜೀವ ಬೆದರಿಕೆ ಅನ್ನೋದು ನಿನ್ನ ತೊಂದರೆ ಅನ್ಸಲ್ಲ ಆ ವ್ಯಕ್ತಿ ಇವತ್ತು ಪೊಲೀಸವ್ರು ನಾನು ಎಷ್ಟು ನಂಬರ ಗೊತ್ತಿಲ್ಲ ಕರ್ನಾಟಕ ರಕ್ಷಣಾ ರಕ್ಷಣಾದಕ್ಕೆ ನಂಬಿ ನಮ್ಮನ್ನ ಕರೆಸಿದ್ದಾರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ರಕ್ಷಣಾ ವೇದಿಕೆ ಕನ್ನಡ ಹೋರಾಟಗಾರರು ನಾವು ಅಷ್ಟಲ್ಲಿ ಅದರ ಒಂದು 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 ಅದೆಲ್ಲ ಗೊತ್ತಾಯ್ತು ಅದೆಲ್ಲ ಗೊತ್ತಾಯ್ತು ಎಲ್ಲ ಮಾತಾಡಿದೀವಿ ಇಲ್ಲೂನು ನೀವ್ ಬಂದು ಹೆಂಗೆ ರೂಮಲ್ಲಿ ಚಿಲ್ಕ ಹಾಕೊಂಡು ಒಬ್ಬ ಹೊಡಿತೀನಿ ಒಬ್ಬ ಮಾತಾಡ್ತೀನಿ ಯಾರು ಬೇಕು ಅಂತ ಆಫರ್ ಕೊಡ್ತೀರಂತಲ್ಲ ಸರಿ ಬಂದ್ರೆ

ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಗೆಳೆಯ ಕನ್ನಡಿಗ ಸಂತೋಷ್ ಏನ್ ಇವತ್ತು ಆ ಹೆಣ್ಣು ಕ್ರಾಸ್ ನಲ್ಲಿರುವಂತ ನನ್ನ ಒಬ್ರು ಕರೆ ಮಾಡ್ತಾರೆ ನನಗೆ ನಿನ್ನೆ ನನ್ಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಒಬ್ಬ ಹುಡುಗ ಎಲ್ಲೆಲ್ಲಿಂದ ಹೊಸೂರಿಂದ ಎಲ್ಲ ಕರೆಸಿ ಎದುರಿಸ್ತಾನೆ ಬೆದರಿಕೆ ಹೇಳ್ತಾನೆ ಹಾಸ್ಟೆಲ್ ಅಲ್ಲಿ ಬೇರೆ ಬೇರೆ ರಾಜ್ಯದಿಂದ ಹುಡುಗನೆಲ್ಲ ಕರೆಸಿ ಎದ್ರಸ್ತಾ ಇದ್ದಾನೆ ಹಂಗೆ ಅಂತೆಲ್ಲ ಹೇಳಿದ್ರು ನಾನು ಎಲ್ಲೋ ಯಾವುದೋ ಚಿಕ್ಕ ವಿಚಾರ ಅನ್ಕೊಂಡ್ ಸುಮ್ಮನೆ ಅದೇ ಮತ್ತೆ ರಾತ್ರಿ ಅದೇ ರೀತಿ ನಡೆದಾಗ ಮತ್ತೆ ಇವತ್ತು ಬೆಳಗ್ಗೆ ಕರೆ ಮಾಡೋ ತೊಂದರೆ ಆಗಿದೆ ದಯವಿಟ್ಟು ಬನ್ನಿ ಅಂತ ಕರೆದ್ರು ನನಗೆ ಒಂದು ಕಡೆ ಅನಿಸಿದ್ದು ಇವತ್ತು ಜನ ಪೊಲೀಸ್ ಇಲಾಖೆಯನ್ನು ಎಷ್ಟು ನಂಬ್ತಾರೋ ಅದಕ್ಕಿಂತ ಹತ್ರಷ್ಟು ಹೆಚ್ಚಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ನಂಬಿ ನಮ್ಮನ್ನು ನಂಬಿ ನಮಗೆ ಕರೆ ಮಾಡಿದಾಗ ಆ ಜಾಗಕ್ಕೆ ನಾವು ಹೋಗಬೇಕು ಅವ್ರಿಗೆ ನ್ಯಾಯ ಕೊಡಿಸೋವಂಥ ರೀತಿ ನಾವು ಕೆಲಸ ಮಾಡಬೇಕು ಅಂತ ಅನಿಸ್ತು ಹಾಗಾಗಿ ನಾವು ಇಲ್ಲಿ ಬಂದ್ವಿ ಆ ವ್ಯಕ್ತಿಯೂ ಇಲ್ಲೇ ಇದ್ದಾನೆ ಆ ವ್ಯಕ್ತಿಗೂ ನಾವು ವಿಚಾರ ಮುಗಿಸಿದ್ವಿ ಇರಬೇಕು ಕರ್ನಾಟಕದಲ್ಲಿ ಹೇಗೆ ಬದುಕಬೇಕು ಎಲ್ಲ ತಿಳಿಸಿದ್ವಿ ನಾವು ಕಂಪ್ಲೇಂಟ್ ಮಾಡೋಣ ಅಂತಲೇ ಆ್ಯಕ್ಚುಲಿ ಇದ್ದಿದ್ದು ಆದರೆ ಒಬ್ಬ ವಿದ್ಯಾರ್ಥಿ ಆತ ಆ ವಿದ್ಯಾರ್ಥಿ ಆಗಿರೋದ್ರಿಂದ ಅವನ ಒಂದು ಮುಚ್ಚಳಿಕೆ ಪತ್ರವನ್ನು ಬಳಸ್ಕೊಂಡು ಕ್ಷಮಾಪಣೆ ಪತ್ರವನ್ನು ಬಳಸ್ಕೊಂಡು ಇನ್ನೆಂದೋ ಆ ವ್ಯಕ್ತಿಗೆ ತೊಂದರೆ ಕೊಡಲ ಅನ್ನೋಂಥದ್ದನ್ನ ಇಲ್ಲಿ ಉಲ್ಲೇಖ ಮಾಡಿಸಿ ನಂತರ ನಾವು ಅಲ್ಲಿಂದ ಈ ಹೊಡ್ತಾ ಇದ್ದೀವಿ ಅದಕ್ಕೂ ಮುಂಚೆ ವ್ಯಕ್ತಿ ಇಲ್ಲೇ ಇದ್ದಾರೆ ತೊಂದರೆಗಾದಂಥ ವ್ಯಕ್ತಿ ಇಲ್ಲೇ ಇದ್ದಾರೆ ಬನ್ನಿ ಅವ್ರೇನು ಹೇಳ್ತಾರೆ ಕೇಳೋಣ ಈ ಥರ ಸಪೋರ್ಟ್ ನೋಡಬೇಕು ನಮ್ಮ ಕನ್ನಡಿಗರಿಗೆ ಅದು ನಮ್ಮ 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 ಜನಗಳಿಗೆ ಇದು ತುಂಬಾ ಹೆಲ್ಪ್ ಆಯ್ತು ನನಗೆ ಅಸ್ಪೆಷಲಿ ಒಂದು ಪೊಲೀಸ್ ಹತ್ರ ಹೋಗ್ಬಿಟ್ಟು ಒಬ್ರು ಲೈಫ್ ಹಾಲ್ ಮಾಡೋದಕ್ಕಿಂತ ನಮ್ಮ ನಮ್ಮಲ್ಲೇ ಒಂದು ಸೆಕ್ಯೂರ್ನೆಸ್ ಇದ್ದರೆ ಅಲ್ಲಿ ಇದು ತುಂಬಾ ಇಷ್ಟ ಆಯಿತು ನನಗಿದು ಹಾಗೆ ಇಲ್ಲಿ ಈ ವ್ಯಕ್ತಿ ಇದ್ದಾರೆ ದಯವಿಟ್ಟು ಕ್ಷಮೆ ಕೇಳ್ಬಿಡೋ ನೀನು ಓಕೆ ಸಾರಿ ಇನ್ನೊಂದ್ಸಲ ಸಲ ನಾನ್ ಈ ರೀತಿ ತಪ್ಪು ತಪ್ಪು ಮಾಡಲ್ಲ ಮಾಡಲ್ಲ ಈಗಾಗಲೇ ಸೈನ್ ಹಾಕೋಟಿದ್ದೀರಾ ಇದೇನಾದ್ರು ನೀವ್ ಮತ್ತೆ ಮಾಡ್ತಂದ್ರೆ ಇದು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ ಕನ್ನಡಿಗರ ಜೊತೆ ಕನ್ನಡಿಗರಾಗೆ ಬದುಕಿ ನಾವ್ ಅಷ್ಟನ್ನೇ ನಿಮ್ ಹತ್ರ ಕೇಳೋದು ನೀವ್ ಆಸ್ತಿ ಕೊಡಿ ನೀವ್ ಕೊಡಿ ಇತ್ಕೊಡಿ ನಾವೇನು ಕೇಳಲ್ಲ ಕನ್ನಡಿಗರಲ್ಲಿ ಕನ್ನಡಿಗರ ಜೊತೆ ಕನ್ನಡಿಗರಾಗಿ ಬದುಕಿ ಕರ್ನಾಟಕದಲ್ಲಿ ಇನ್ನೊಂದ್ಸಲ ಯಾರೋ ಹೊಸೂರಿಂದ ಬಂದ್ರು ಹೋದ್ರು ಅವೆಲ್ಲ ಇಲ್ಲಿ ನೋಡಿ ಎಲ್ಲ ಸರಿನಾ ಬರ್ಬಾರೀ ಇನ್ನೊಂದ್ಸಲ ಯಾರೋ ಆತರ ಬದ್ಕಾಕ್ ಬರ್ತೀರಾ ಬರ್ರಿ ಗೂಂಡಾಗಿರಿ ಮಾಡೋದಕ್ಕೆ ಇಲ್ಲಿಗೆ ಬರ್ಬಾರ್ರಿ ಸ್ವಲ್ಪ ವಿಡಿಯೋ ವಿರಾಮ ಹೇಳ್ತೀನಿ ಅದಕ್ಕೂ ಮುಂಚೆ ಎಲ್ಲಾರು ಅಷ್ಟೇ ನಿಮ್ ನಿಮ್ಮ ಅಕ್ಕಪಕ್ಕ ಎಲ್ಲಾರು ಕನ್ನಡಿಗರ ತೊಂದರೆ ಆಯ್ತಾದ್ರೆ ಒಗ್ಗಟ್ಟಾಗಿ ನೋಡಿ ಇವತ್ತು ಇದು ಲೋಕಲ್ ಕರ್ನಾಟಕ ಇದು ಇಲ್ಲಿ ಬಂದು ಎಲ್ಲೋ ಹೊರ ರಾಜ್ಯದಿಂದ ಬಂದು ಇಲ್ಲಿ ದಬ್ಬಾಳಿಕೆ ಮಾಡ್ತಾರೆ ಅಂದಾಗ ನಮ್ಮಲ್ಲಿ ಒಗ್ಗಟ್ಟಿದ್ರೆ ಯಾರು ಬರ್ತಾ ಇರಲಿಲ್ಲ ನಮ್ಮಲ್ಲಿ ಒಗ್ಗಟ್ಟಿಲ್ದ್ರೆ ಕಾರಣ ಇದೆಲ್ಲ ಆಗ್ತಾ ಇದೆ ದಯವಿಟ್ಟು ಕನ್ನಡಿಗರು ಇನ್ನಾದ್ರೂ ಒಗ್ಗಟ್ಟಾಗಿ ಅಂತ ಈ ವಿಡಿಯೋ ಹೇಳ್ತಿದ್ದೀನಿ ಧನ್ಯವಾದ ಜೈಪುನೇಶ್